ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ. ಎರಡು ಸಾವಿರದ ಇಪ್ಪತ್ತೈದು ಹಾಸನಾಂಬ ಜಾತ್ರಾ ಮಹೋತ್ಸವಕ್ಕೆ ಸುಸ್ವಾಗತ. ಏನಪ್ಪ ಅಂದರೆ, ಯಾರೆಲ್ಲ ಭಕ್ತಾದಿಗಳು ಹಾಸನಾಂಬ ದೇವಿ ದರ್ಶನ ಮಾಡೋದಕ್ಕೆ ಬರ್ತಾರೋ ಅವರಿಗೆಲ್ಲ ಒಂದು ಇನ್ಫಾರ್ಮೇಷನ್ ಕೊಡಬೇಕು ಅಂತ. ಎಲ್ಲಿ ಹೋಗಬೇಕು, ಯಾವ ಥರ ಹೋಗಬೇಕು, ಎಲ್ಲಿ ಟಿಕೆಟ್ ಸಿಗ್ತಾ ಇದೆ, ಯಾವ ಥರ ಬರಬೇಕು ಅನ್ನೋದ್ರ ಬಗ್ಗೆ ಒಂದು ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ ಈ ವಿಡಿಯೋದಲ್ಲಿ. ಹೇಳಿರೋ ಥರ ಎಲ್ಲೆಲ್ಲಿಗೆ ಬರಬೇಕು, ಟಿಕೆಟ್ಸ್ ಎಲ್ಲಿ ಸಿಗುತ್ತೆ, ಯಾವ ಥರ ಹೋಗ್ಬೇಕು ಅನ್ನೋದ್ರ ಬಗ್ಗೆ ಒಂದು ಕಂಪ್ಲೀಟ್ ಮಾಹಿತಿನ ಕೊಡ್ತಾ ಹೋಗ್ತೀನಿ. ಆ ಬನ್ನಿ ಇವಾಗ ನೋಡ್ತಾ ಹೋಗೋಣ. ಧರ್ಮದರ್ಶನಕ್ಕೆ ಯಾರು ಹೋಗ್ತೀರಾ ಇಲ್ಲಿ ಬರಬೇಕು. ನೋಡಿ, ಇಲ್ಲಿ ಪೊಲೀಸ್ ಸಿಬ್ಬಂದಿಗಳು ಫುಲ್ಲು ನಿಂತಿದ್ದಾರೆ, ಸುಮಾರು ಜನ ನಿಂತಿದ್ದಾರೆ. ಯಾವ ಥರ ತೊಂದರೆ ಆಗ್ಬೋದು ಅಂತ ಫುಲ್ ಕವರ್ ಕವರ್ ಮಾಡ್ಕೊಂಡಿದ್ದಾರೆ. ಹೆಣ್ಮಕ್ಳೆಲ್ಲ ಬಂದು ಆಲ್ರೆಡಿ ವೆಯ್ಟ್ ಮಾಡ್ತಿದ್ದಾರೆ ನೋಡಿ. ಇಲ್ಲಿ ಬಂದು ನೋಡಿ ಸುಮಾರು ಜನ ಯಾವುದೇ ಟಿಕೆಟ್ಸ್ ಇಲ್ಲ, ಟಿಕೆಟ್ಸ್ ಇಲ್ಲ ಏನಿಲ್ಲ, ಇಲ್ಲಿ ಬರಬೇಕು. ಸರ್, ನಾಳೆ ಎಷ್ಟು ಗಂಟೆಗೆ ಓಪನ್ನು?
ಬೆಳಿಗ್ಗೆ ಐದು ಗಂಟೆ ಅಂತಾರೆ, ಆರು ಗಂಟೆ ಅಂತಾರೆ.
ಸರಿ, ಬಿಟ್ಟಾಗ್ಲೇನಾ?
ಕ್ಯೂ ಬಿಟ್ಬಿಡ್ತಾರೆ.
ಹಾಂ, ಬೆಳಗ್ಗೆ ದರ್ಶನ ಇದೆ ಬೆಳಗ್ಗೆನೆ.
ದರ್ಶನ ಬೆಳಿಗ್ಗೆನೆ.
ಇವಾಗ ನೈಟೆಲ್ಲ ಇಲ್ಲಲ್ಲ? ಅದೇ ಬೆಳಗ್ಗೆ ದರ್ಶನ. ಯಾರೆಲ್ಲ ದೂರದಿಂದ ಬರ್ತೀರಾ ನೋಡ್ಕೊಂಡು ಬನ್ನಿ. ಯಾವ್ಯಾವ ಟಿಕೆಟ್ಸ್ ಎಲ್ಲೆಲ್ಲಿ ಸಿಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ತೀನಿ. ಹೋಯ್ತು ಅಂದರೆ ಎನ್ ಆರ್ ಸರ್ಕಲ್ಲಿಗೆ ಹೋಗುತ್ತೆ. ಎನ್ ಆರ್ ಸರ್ಕಲ್ ಹೋಗೋ ರೋಡಲ್ಲಿ ಎಲ್ಲ ಟಿಕೆಟ್ಸ್ಗಳು ಸಹ ಇದೇ ಲೈನಲ್ಲಿ ಸಿಗುತ್ತೆ. ಮೊದಲಿಗೆ ಇಲ್ಲಿ ಬಂತು ಅಂದರೆ ಫಸ್ಟ್ ನಿಮಗೆ ಸಿಗೋದು ಸಾವಿರ ಸಾವಿರ ರೂಪಾಯಿ ಟಿಕೆಟ್ಸ್. ಮೊದಲು ಅವರ ಟಿಕೆಟ್ಸ್ನ ಪ್ರವೇಶ ದ್ವಾರ ಇಲ್ಲಿರುತ್ತೆ. ಇಲ್ಲಿ ಒಳಗೆ ಹೋಯ್ತು ಅಂದರೆ ಯಾವ ಥರ ಇರ್ಬೋದು ಅಂತ ತೋರಿಸ್ತೀನಿ. ಅಂತಂದರೆ ಇಲ್ಲಿ ವಿಚಾರಣೆ ಇರುತ್ತೆ, ಯಾವ ಥರ ಏನಂದ್ರ ಬಗ್ಗೆ ವಿಚಾರಿಸ್ಕೋಬೋದು. ಇಲ್ಲಿ ಕೌಂಟ್ರು, ಇಲ್ಲಿ ಬಂತು ಅಂದರೆ ಕೌಂಟ್ರ್ ಇಲ್ಲಿ ಈ ಥರ ಇದೆ ನೋಡಿ. ಇಲ್ಲಿ ಇಲ್ಲಿ ಕೌಂಟ್ರು ಸಾವಿರ ರೂಪಾಯಿದು ಕೌಂಟ್ರ್ ಇಲ್ಲಿ ಇರುತ್ತೆ. ಒಂದು ಎರಡು ಆ ಕಡೆನೇ ಮೂರಿದೆ, ಮೂರು ಕೌಂಟ್ರುಗಳಿದೆ. ರಶ್ ಆದರೆ ಕಂಟ್ರೋಲ್ ಮಾಡ್ಬೋದು. ಸೊ ಇಲ್ಲಿ ಸಾವಿರ ರೂಪಾಯಿದು ಕೌಂಟ್ರ್ ಇಲ್ಲಿ ಈ ಥರ ಇದೆ. Gold pass, gold pass entry ಎಲ್ಲೇ ಇರುತ್ತೆ, ಅದು ತೋರಿಸ್ತೀನಿ. ಅದ್ರ ಪಕ್ಕದಲ್ಲೇ ಏನು ಸಾವಿರ ರೂಪಾಯಿ ಟಿಕೆಟ್ಸ್ ಇರುತ್ತೆ, ಅದ್ರ ಪಕ್ಕನೇ ಗೋಲ್ಡ್ ಪಾಸ್ ಕೊಡ್ತಾರೆ. ನೀವು V I P entry, gold pass entry ಅನಿಸುತ್ತೆ ನೋಡಿ. ಡೈರೆಕ್ಟ್ ದೇವಸ್ಥಾನ ಹತ್ರಕ್ಕೆ ಹೋಗುತ್ತೆ. ಇದು gold pass, gold pass entry ನೋಡಿ. ಫುಲ್ ಕವರ್ ಮಾಡಿದ್ದಾರೆ, ಯಾವ್ದು ತೊಂದರೆ ಆಗಬಾರ್ದು ಅಂತ. ಸುಮಾರು ಜನ ಇದ್ದಾರೆ. ಇದು ವಿ I P C ಯಾರು ಬಂತು ಅಂದರೆ ಇಲ್ಲಿ ಹೋಗ್ತಾರೆ, ಅದಕ್ಕೂ ಸಹ ಟೈಮಿಂಗ್ಸ್ ಇದೆ. ಗೋಲ್ಡ್ ಪಾಸ್ ಎಲ್ಲಿ ಕೊಡ್ತಿದ್ದಾರೆ ತೋರಿಸ್ತೀನಿ ಬನ್ನಿ. ತಕ್ಷಣ ಈ ಬೋರ್ಡ್ ನೋಡಿದ ತಕ್ಷಣ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗುತ್ತೆ. ಇಲ್ಲಿದೆ, ಇಲ್ಲಿ ನೋಡಿ, ಇಲ್ಲಿ ಗೋಲ್ಡ್ ಪಾಸ್ ಎಂಟ್ರಿ ನೋಡಿ, ಎಲ್ಲ ಮಾಹಿತಿ ನೋಡಿ. ಇಲ್ಲಿ ಪೊಲೀಸ್ ಎಲ್ಲ ಇಲ್ಲೇ ಇದ್ದಾರೆ ಸುಮಾರು ಜನ. ಸಾವಿರಾರು ಪೊಲೀಸ್ನ ಇಲ್ಲಿಗೆ ಹಾಕ್ಕೊಟ್ಟಿದ್ದಾರೆ. ಸುಮಾರು ಜನ ಕೆಲಸ ಮಾಡ್ತಿದ್ದಾರೆ ಹಾಸನಾಂಬ ದೇವಿ ಉತ್ಸವದಲ್ಲಿ. ತುಂಬ ಚೆನ್ನಾಗಿ ವ್ಯವಸ್ಥಿತವಾಗಿ ಮಾಡಿದ್ದಾರೆ ಅಂತ ಅನ್ಕೋತೀನಿ ಈ ಸಲ. ಯಾಕೆಂದರೆ ತುಂಬ ಬ್ಯಾರಿಕೇಡ್ಗಳನ್ನ ಹಾಕಿ ಯಾವ ಥರ ತೊಂದರೆ ಆಗಬಾರ್ದಂತ ಚೆನ್ನಾಗಿ ಮಾಡಿದ್ದಾರೆ. ನೋಡೋಣ, ಆದಷ್ಟು ಒಳಗಡೆ ಹೋಗಿ ತೋರಿಸೋ ಪ್ರಯತ್ನ ಮಾಡ್ತೀನಿ. ಈಗ ಸದ್ಯಕ್ಕೆ ಈ ಮಾಹಿತಿನ ತಲುಪಿಸೋ ಪ್ರಯತ್ನ ಹತ್ತುವರೆ ಆಗಿದೆ.
ಫುಲ್ ಮಾಹಿತಿಗಳನ್ನ ಕೊಡ್ತಿದ್ದಾರೆ. ಎಲ್ಲಿ ಇವತ್ತು ಗುರುವಾರ, ಗುರುವಾರದ ಮಾಹಿತಿ ಇದು. ಅಂದರೆ ನೈಟು ಎಷ್ಟೊತ್ತಿಗೆ ಹೆಂಗೆ ಯಾವ ಥರ ಇದ್ದಿದ್ರು ಯಾವ ಥರ ಇದೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಇದು. ನಾಳೆ ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆ ಮಾತ್ರ ದರ್ಶನ ಇರುತ್ತೆ. ಅಂದರೆ ದೇವಿ ದರ್ಶನ, ಹಾಸನಾಂಬ ದೇವಿ ದರ್ಶನ ಶುಕ್ರವಾರ ಬೆಳಗ್ಗೆ ಮಾತ್ರ ಇರುತ್ತೆ, ನೈಟ್ ಇರೋದಿಲ್ಲ. ಅಂದರೆ ಸಂಜೆ ನೈಟ್ ಅಂದರೆ ಏಳು ಗಂಟೆ ಮೇಲೆ ಇರೋದಿಲ್ಲ. ಶನಿವಾರದಿಂದ ಶುರುವಾಗುತ್ತೆ ದರ್ಶನಕ್ಕೆ. ಶನಿವಾರದಿಂದ ಇಪ್ಪತ್ತೆರಡನೇ ತಾರೀಕುವರೆಗೂ ಸಹ ದರ್ಶನ ಇರುತ್ತೆ. ಯಾವಾಗ ಬೇಕಾದ್ರೂ ಬರ್ಬೋದು. ನೋಡ್ತಾ ಇರ್ಬೋದು, ಪೊಲೀಸರಿಗೆ ಬ್ರೀಫಿಂಗ್ ನಡೀತಾ ಇದೆ, ಮಾಹಿತಿಗಳನ್ನ ಕೊಡ್ತಾ ಇದ್ದಾರೆ. ಎಲ್ಲಿ ಯಾವ ಥರ ನಿಲ್ಲಬೇಕು, ಎಷ್ಟು ಜನ ನಿಲ್ಲಬೇಕು, ಯಾವ ಥರ ನಿಲ್ಲಬೇಕು ಅನ್ನೋದ್ರ ಬಗ್ಗೆ ಒಂದು ಫುಲ್ ಮಾಹಿತಿ ಕೊಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಸುಮಾರು ಜನ ಇವಾಗ ಬರ್ತಾ ಇದ್ದಾರೆ, ಎಲ್ಲ ಜಾಯಿನ್ ಆಗ್ತಾ ಇದ್ದಾರೆ. ಕೆಲವರು ಇಲ್ಲಿ ಬಂದು ಆಲ್ರೆಡಿ ಕೂತಿದ್ದಾರೆ. ನೈಟ್ ಇವತ್ತು ಗುರುವಾರ ಆಗಿರೋದ್ರಿಂದ ಬಂದು ಆಲ್ರೆಡಿ ಕೂತಿದ್ದಾರೆ. ನಾಳೆ ಬೆಳಗ್ಗೆ ದರ್ಶನ ಇರೋದಕ್ಕೆ ಇವತ್ತು ನೈಟೇ ಬಂದು ಕೂತಿದ್ದಾರೆ, ವೆಯ್ಟ್ ಮಾಡ್ತಿದ್ದಾರೆ. ಸುಮಾರು ಜನ ಅಲ್ಲಿ ಮನಿಕೊಂಡಿದ್ದಾರೆ ಆ ಕಡೆ ಸೈಡು. ಇನ್ನೂ ಆ ಕಡೆ ತೋರಿಸೋದನ್ನ ಆ ಕಡೆ ಸೈಡ್ ಮನಿಕೊಂಡ್ಬಿಟ್ಟಿದ್ದಾರೆ. ಸುಮಾರು ಜನ ವೆಯ್ಟ್ ಮಾಡ್ತಿದ್ದಾರೆ. ಕಾನ್ಸ್ಟೇಬಲ್ಸ್ ಸುಮಾರು ಜನ ಬಂದು ಎಲ್ಲ ಬ್ರೀಫಿಗೆ ಜಾಯಿನ್ ಆಗ್ತಿದ್ದಾರೆ. ನಾಳೆಗೆ ಯಾವ ಥರ ಇರಬೇಕು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಗಳನ್ನ ಕೊಡ್ತಾ ಇದ್ದಾರೆ ಆ ಕಡೆ ಸೈಡು. ಬನ್ನಿ ನೋಡ್ತಾ ಹೋಗೋಣ ಮುಂದೆ. ಸರ್ ಅವಾಗಲಿಂದ ಕೇಳೋಣ ಅವ್ರನ್ನ. ಸರ್ ಯಾವ ಊರು?
ನಾವು ಮಂಡ್ಯ.
ಮಂಡ್ಯನಾ? ಮಂಡ್ಯದಿಂದ ಬಂದಿರೋದಾ? ಇಲ್ಲ ಇಲ್ಲ ಬಿಡ್ತಾ ಇಲ್ಲ. ಸೊ ಎಷ್ಟು ದಿನ ಡ್ಯೂಟಿಗೆ ಹಾಕಿದ್ದಾರೆ?
ಇನ್ನು ಇಪ್ಪತ್ತೊಂದು ಗಂಟೆ.
ಇಪ್ಪತ್ತರ ಒಂದು ಗಂಟೆ. ಹೌದಾ ಸರ್? ಹಾಂ, ಊಟ ಆಯಿತು. ಸೊ ನಿಮ್ಮದು ಊಟ ಆಯಿತಾ? ಓ, ಮಾಡಿದ್ರ, ಕೊಟ್ರಾ? ಓಕೆ. ಮಂಡ್ಯದಿಂದ ಬಂದಿದ್ದಾರೆ, ಪೊಲೀಸ್ನ ಹೊರಗಡೆಯೂ ಸಹ ಕರೆಸ್ಕೊಂಡಿದ್ದಾರೆ. ಎಲ್ಲಿ ಏನು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಅವ್ರಿಗೂ ಸಹ ಗೊತ್ತಿರೋದಿಲ್ಲ. ಬಂದವರು ಸಹ ಆದಷ್ಟು ನಮ್ಮ ವಿಡಿಯೋಗಳಿಂದ ಕೆಲವ್ರಿಗೆ ಗೊತ್ತಾಗ್ಬೋದು ಅಂತ ಈ ಥರ ವಿಡಿಯೋ ಮಾಡ್ತಾ ಇರೋದು. ಕೆಲವರು ಬಂದು ಕೇಳ್ತು ಅಂದರೆ ಅವ್ರಿಗೂ ಸಹ ಗೊತ್ತಿರೋದಿಲ್ಲ, ಯಾಕೆಂದರೆ ಹೊರಗಡೆಯಿಂದ ಬಂದಿದ್ದಾರೆ ಪೊಲೀಸ್ಗಳನ್ನು ಸಹ, ಅವ್ರಿಗೂ ಸಹ ಕೆಲವೊಂದು ಮಾಹಿತಿಗಳು ಗೊತ್ತಿರೋದಿಲ್ಲ. ನಮ್ಮ ಚಾನಲ್ ಕಡೆಯಿಂದ ಒಂದು ಮಾಹಿತಿ ಸಿಗ್ಬೋದೇನೋ ಒಂದು ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇದ್ವಿ. ಯಾರ ವಿಡಿಯೋ ನೋಡ್ಕೊಂಡು ಬಂತು ಅಂದರೆ ಅವ್ರಿಗೆ ಹೆಲ್ಪ್ ಆಗ್ಬೋದೇನೋ ಅನ್ನೋ ಒಂದು ಉದ್ದೇಶ. ಬನ್ನಿ ಹಾಸನಾಂಬ ದೇವಿ ದರ್ಶನ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ಬಂದು ಮಲ್ಲಿಕೊಂಡಿದ್ದಾರೆ ಸುಮಾರು ಜನ, ಯಾರು ಏನಂತ ಗೊತ್ತಿಲ್ಲ, ಮಲಗಿದ್ದಾರೆ. ಆದಷ್ಟು ಎಷ್ಟಾಗುತ್ತೋ ಅಷ್ಟು ನಿಮಗೆ ಮಾಹಿತಿನ ತಲುಪಿಸೋ ಪ್ರಯತ್ನ ಮಾಡ್ತೀನಿ ನನ್ನ ಚಾನಲ್ ಕಡೆಯಿಂದ. ಏನಪ್ಪ ಅಂದರೆ ಇಲ್ಲಿ ಪೊಲೀಸವ್ರನ್ನೂ ಸಹ ಒಳಗಡೆಗೆ ಬಿಡ್ತಿಲ್ಲ, ಅವ್ರಿಗೆ ಗೊತ್ತಿಲ್ದಿರೋ ಪೊಲೀಸ್ನೂ ಸಹ ಒಳಗೆ ಬಿಡ್ತಾ ಇಲ್ಲ. ಅಷ್ಟು ನೀಟಾಗಿ ಕೆಲಸ ಮಾಡ್ತಿದ್ದಾರೆ. ಬಟ್ ಮುಂದೆ ಏನಂತ ಗೊತ್ತಿಲ್ಲ. ಬಟ್ ನೋಡೋಣ ಮುಂದೆ ಯಾವ ಥರ ಇರ್ಬೋದು.
ಮೇಡಮ್ ನೀವೇನು ಯಾವ ಎಲ್ಲಿ ಹೋಗ್ತೀರಿ? ಮಾಡ್ತಿದ್ದೀನಿ. ಯಾವ ಹೋಗ್ತೀರಿ
ಮೇಡಮ್ ಬೆಳಗ್ಗೆ ಎಷ್ಟು ಗಂಟೆಗೆ ಡ್ಯೂಟಿ ಇರೋದು?
ಸರ್? ನಮಗೆ ಮಧ್ಯಾಹ್ನ ಡ್ಯೂಟಿ, ಮಾರ್ನಿಂಗ್ ಆರು ಗಂಟೆಗೇನೋ
ಹಾಂ, ಓಪನ್ ಆಗುತ್ತೆ. ಹಾಂ, ಮಧ್ಯಾಹ್ನ ಆರು ಗಂಟೆಯಿಂದ ಸಂಜೆನೂ ಇರುತ್ತಾ? ನೈಟು ನೈಟು ಇರುತ್ತಾ? ಎಷ್ಟು ಗಂಟೆಯಿಂದ?
ಕ್ಲೋಸ್ ಮಾಡ್ತಾರೆ.
ಹಾಂ, ನಿಮ್ಗೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಹೇಳಿದ್ದಾರೆ?
ಯಾವಾಗಲೂ ಪೂಜೆ ಗೀಜೆ ಅದು ಇದು ಮಾಡ್ತಾರೆ. ನಮ್ಗೆ ಎರಡರಿಂದ ಹತ್ತು.
ಎರಡರಿಂದ ಹತ್ತಾ? ಅಂದರೆ ಸಂಜೆ ಇರುತ್ತಾ ದರ್ಶನಕ್ಕೆ?
ಮತ್ತೆ ಒಂದೊಂದು ಟೈಮ್ ಕ್ಲೋಸ್ ಮಾಡ್ತಾರೆ. ಅವ್ರು ಕ್ಲೋಸ್ ಮಾಡಿದ್ರು ನಾವ್ ಇರ್ಬೇಕು.
ಹೌದಾ? ನಿಮ್ಮನ್ನೇ ಬಿಡ್ತಿಲ್ವಾ? ಕಾರ್ಡ್ ಏನಿರಲ್ವಾ?
ಕಾರ್ಡ್ ಇದೆ, ಕೊಟ್ಟಿದಾರಲ್ಲ.
ಮತ್ತೆ ಬಿಡಬೇಕಲ್ವಾ ಕಾರ್ಡ್ ನಿಮ್ಮ ಒಳಗಡೆ?
ನಮ್ ಡಿ ವೈ ಎಸ್ ಪಿ ಸಾಹೇಬ್ರಿಗೆ ಹೇಳ್ದು, ಅಲ್ಲಿ ಬಿಡಿಸಿದ್ರು.
ಹಾಂ ಹಾಂ
ಯಾವ ಟೈಮಲ್ಲಿ ಬಂದ್ರು ಬಿಡಿ, ನಮ್ ಕಾರ್ಡ್ ತೋರಿಸಿ ಅಂತ.
ಹಾಂ
ಈಗ ನೋಡಿದ್ರೆ ಇವ್ರು ಈಗ ಇಲ್ಲಿ ಕಟ್ಕೋತಾವ್ರೆ.
ಹಾಂ ಹಾಗೆ.
ನೋಡ್ಬೇಕಿನ್ನು.
ಯಾವ ಊರು? ಹಾಂ, ಹುಣಸೂರಿಂದ ಬಂದಿರೋದಾ? ಉಳ್ಕೊಳ್ಳೋಕೆ ಎಲ್ಲಿ ಜಾಗ ಕೊಟ್ಟಿದ್ದಾರೆ?
ನೀವೇನ್ ಮೀಡಿಯಾನಾ?
ಹಾಂ, ಯೂಟ್ಯೂಬ್ ಚಾನಲ್ದು. ಅಂದರೆ ಇಲ್ಲ ಇಲ್ಲ
ಈಗ ನಮ್ಮನ್ನ ಮಾತಾಡೋದೆಲ್ಲ ರೆಕಾರ್ಡ್ ರೆಕಾರ್ಡ್ ಮಾಡ್ತಾ ಇದ್ದೀರಾ? ಎಲ್ಲಿ ತೋರಿಸಿ. ಏ, ಅವೆಲ್ಲ ಮಾಡ್ಬೇಡಿ.
ನಮ್ಮದು ಇಲ್ಲ ಇಲ್ಲ ಮಾಹಿತಿಗಳಿಗೆ ಅಷ್ಟೇ, ಇನ್ನೇನಿಲ್ಲ.
ಅಲ್ಲ, ಬೇಡ. ಆಮೇಲೆ ಅಪ್ಲೋಡ್ ಮಾಡಿದ್ರೆ ಆಮೇಲೆ ನಮಗ್ ಮತ್ತೆ ಬೈತಾರೆ.
ಇಲ್ಲ ಇಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಹೊರ್ಗಡೆಗೆ ಹೋಗುವಂಥ ಜಾಗ. ಇಲ್ಲಿ ಇಲ್ಲೇನು ಬರ್ತೀರೋ ದರ್ಶನ ಮಾಡ್ಕೊಂಡು ಏನು ಬರ್ತೀರಾ, ಇಲ್ಲೆಲ್ಲ ಇಲ್ಲಿ ಹೊರಗಡೆ ಹೋಗ್ಬೇಕು. ಇಲ್ಲಿ ಇಲ್ಲಿಂದ ಹೊರಗಡೆ ಹೋಗ್ಬೇಕು ನೋಡಿ, ಈ ಥರ ಇದೆ. ನಾಳೆಗೆಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ಜಾಗ ಬಂದು ಇಲ್ಲಿ ಅಂದರೆ ಗಣಪತಿ ಟೆಂಪಲ್ ಇದೆಯಲ್ಲ, ಗಣಪತಿ ದೇವಸ್ಥಾನ ಹತ್ರ, ಅಲ್ಲಿ ಇದು ಎಂಟ್ರೆನ್ಸ್ ಇದು. ಇಲ್ಲಿ ಬರುವಂಥದ್ದು. ಇಲ್ಲೆಲ್ಲ ಫುಲ್ ಬ್ಯಾರಿಕೇಡ್ಗಳನ್ನ ಹಾಕಿದ್ದಾರೆ. ಇಲ್ಲಿ ಯಾವುದೇ ಥರ ವೆಹಿಕಲ್ಸ್ ಬರೋಕ್ಕಾಗೋದಿಲ್ಲ. ಫುಲ್ ಥರದ ತಯಾರಿಗಳನ್ನ ರೆಡಿ ಮಾಡ್ಕೊತಾ ಇದ್ದಾರೆ. ಈಗ ಬರ್ಬೋದು ನೀವು ಹೊರಗಡೆಗೆ ಬಂತು ಅಂದರೆ ಇಲ್ಲಿ ಹಾಸನ ಹಾಸನಾಂಬ ದೇವಿಯ ಫ್ರಂಟು ಫ್ರಂಟ್ ವ್ಯೂ ಈ ಥರ ಕಾಣಿಸ್ತಾ ಇದೆ ನೋಡಿ. ಸುಮಾರು ಜನ ಎಲ್ಲ ರೆಡಿಯಾಗಿದ್ದಾರೆ. ನಾಳೆ ಇಲ್ಲಿ ಫುಲ್ಲು ರಶ್ಶು, ಕ್ರೌಡು, ಜನ ಸಾಗರ ಇಲ್ಲಿ ಹರಿದು ಬರ್ತಾ ಇದೆ. ನಾಳೆ ನೋಡಿ ಯಾವ ಥರ ಕಾಣಿಸ್ತಾ ಇದೆ ಹಾಸನಾಂಬ ದೇವಿ. ವರ್ಷಕ್ಕೊಮ್ಮೆ ಬಾಗಿಲು ತೆಗೆಯುವಂತಹ ನಮ್ಮ ಹಾಸನಾಂಬ ದೇವಿ. ಆಂಬುಲೆನ್ಸ್ ವ್ಯವಸ್ಥೆ ಆಗಿರ್ಬೋದು, ಫೈರ್ ಇಂಜಿನ್ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಂದನ್ನು ರೆಡಿ ಮಾಡ್ಕೊಂಡಿದ್ದಾರೆ ನೋಡಿ. ಎಷ್ಟು ದೊಡ್ಡ ದೊಡ್ಡ ದೊಡ್ಡದಾಗಿ ಬ್ಯಾರಿಕೇಡ್ಗಳನ್ನ ಹಾಕಿದ್ದಾರೆ ಅಂತ. ಹಬ್ಬಬ್ಬ ಅಂದರೆ ಒಂದು ನಾಲ್ಕೂವರೆ ಅಡಿ ಐದು ಅಡಿ ಹತ್ತತ್ರ ಇದೆ ಬ್ಯಾರಿಕೇಡ್ಗಳೆಲ್ಲನೂ. ನೋಡಲ್ಲೆಲ್ಲ ಬ್ಯಾರಿಕೇಡ್ನ ದೊಡ್ಡದಾಗಿ ಚೆನ್ನಾಗಿ ಹಾಕಿದ್ದಾರೆ. ನೋಡೋಣ ಹೆಂಗೆ ನಡೀತಿದೆ ಅಂತ ನೋಡ್ತಾ ಇದ್ದಾರೆ ಸುಮಾರು ಜನ ನಿಂತ್ಕೊಂಡು ನಾಳೆಗೆ ಪ್ರಿಪ್ರೇಷನ್ಗಳನ್ನ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಅದರಲ್ಲಿ ನಮ್ಮ ದೇವ್ರ ಜನನೂ ಸಹ ಒಬ್ಬರು ಬಂದು ನೋಡ್ಕೊಂಡು ಇಷ್ಟೊತ್ತು ಹೋಗ್ತಾ ಇದ್ದಾರೆ. ಹೊರಟ್ರಾ? ಹೊರಟ್ರಾ ಇರ್ತೀರಾ? ನಂಗೆ ಹೆಂಗೆ ಗೊತ್ತು?
ಬಿಡ್ತಾರೆ, ನಾನು ಬಿಡ್ತಾರೆ, ನಿಂತ್ಕೊಳ್ಳಿ
ಇವಾಗೆಲ್ಲಿ? ಇವಾಗ ಬಿಡ್ತಾರಾ?
ಅವ್ರ.
ಇವಾಗ ಬಿಡಲ್ಲ. ಇಲ್ಲ ಬಿಡಲ್ಲ. ದೇವ್ರ ಜನ ನಾಳೆ ಬನ್ನಿ, ಸಿಗುತ್ತೆ. ನಾನು ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ. ಸುಮಾರು ಜನ ನೋಡಿ ಎಷ್ಟು ಜನ ಬರ್ತಾಯಿದ್ದಾರೆ. ಎಲ್ಲ ಇವಾಗಲೇ ಬರ್ತಿದ್ದಾರೆ ಸುಮಾರು ಜನ. ನಾಳೆ ಬೆಳಗ್ಗೆಗೆ ಎಲ್ಲ ಇವಾಗಲೇ ಬರ್ತಿದ್ದಾರೆ ಸುಮಾರು ಜನ. ಬರೋರು ನೋಡ್ಕೊಂಡು ಬನ್ನಿ. ಕ್ರೌಡ್ ಆದರೂ ಆಗ್ಬೋದು. ನಾಳೆ ಅಪ್ಡೇಟ್ ಮಾಡ್ತೀನಿ. ನಾಳೆ ಶುಕ್ರವಾರದ ನಾಳೆ ಅಪ್ಡೇಟ್ ಮಾಡ್ತೀನಿ ಯಾವ ಥರ ಇರುತ್ತೆ ಅನ್ನೋದ್ರ ಬಗ್ಗೆ. ಹಾಂ, ಇದು ಇವತ್ತಿನ ವಿಡಿಯೋ. ಹೆಚ್ಚೆಚ್ಚು ವಿಡಿಯೋಗಾಗಿ Appu travelling ನ ಫಾಲೋ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಪವರ್ ಸ್ಟಾರ್. ಇವತ್ತಿನ ವಿಡಿಯೋ ಗುರುವಾರದ ವಿಡಿಯೋ ಇದು.